ತಾಲೂಕಿನಲ್ಲಿ ನಡೆದ ಐದನೇ ತಾರೀಕಲ್ಲಿ ಅಂತ ಪಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಆಡಿ ಸಂಸದರಾದಂಥ ಮಲ್ಲೇಶ್ ಮಾಜಿ ಶಾಸಕರಾದಂಥ ನಾಯ್ಸಮ್ಮಣ್ಣರು ಮತ್ತೆ ಶಿವಕುಮಾರ್ ಅಣ್ಣರು ಮಾರುಕಂಡ್ನವರು ಮತ್ತೆ ನಮ್ಮ ಎಲ್ಲ ಮುಖಂಡರುಗಳನ್ನು ಒತ್ತಿಗೆ ಸೇರಿಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು ಯಾವ ರೀತಿ ಈ ಪಿ ಎಲ್ ಡಿ ಬ್ಯಾಂಕ್ ಲಿಸ್ಟ್ ಸಂಬಂಧಪಟ್ಟಂಗೆ ವೋಟರ್ ಲಿಸ್ಟ್ ಅಲ್ಲಿರ್ತಕ್ಕಂಥ ಮತದಾರರಲ್ಲಿರ್ತಕ್ಕಂಥ ಹೆಸರುಗಳನ್ನು ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದ್ದಿದೆ ಅಂತ ಹೇಳಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂಥ ಎಂ ನಾಣ್ಸಾಮ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳು ಅದೇ ರೀತಿಯಲ್ಲಿ ಸುಮಾರು ಜನ ಅವರು ಶಂಕರಣ್ಣ ಹೆಸರು ಅಧ್ಯಕ್ಷರಾಗಿದ್ದಾನಿ ಮಸ್ಸು ಇನಾನಿ ಮಸ್ಸು ಮೆಂಬರ್ ಆಗ್ತಾ ಇದ್ದಂತವರು ಈ ತರ ನೋಡಿದಾಗ ಸುಮಾರು ಜನಗಳಿಗೂ ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಫೀಲ್ಡ್ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಒಂದು ವೋಟ್ ಲಿಸ್ಟ್ ಅಲ್ಲಿ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗಲಕ್ ದಬ್ಬರ್ ನಡೀತಾ ಇತ್ತು ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾಯ್ಸಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ ಇವತ್ತು ಅವ್ರಿಗೆ ಓಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೇಸರಿಯಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಲಿಸಿರ್ತಕ್ಕಂಥದು ಅವ್ರಿಗೆ ಆ ಊರುಗಳಲ್ಲಿ ಓಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಒಡೆದು ರಸ್ತೆ ಮಾಡಕ್ಕೆ ಶುರು ಮಾಡಿದ್ರು ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದು ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ ಗೆಲ್ಲವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಮ್ಮ ಕ್ಷೇತ್ರದ ಪ್ರಜೆಗಳನ್ನು ನಿಟ್ಟಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ನಾನು ಹಿಂದೆ ಮೂವತ್ತು ಸಾವಿರ ಓಟ್ ಗೆದ್ದಿದ್ದೆ ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲರನ್ನು ಒಟ್ಟಿಗೆ ಹೋಗಂತ ಕೆಲಸಗಳನ್ನ ಮಾಡಬೇಕು ಅದನ್ನ ಬಿಟ್ಟು ಇವತ್ತು ದೇಶ ರಾಜಕಾರಣ ಮಾಡಿ ಯಾರಾದ್ರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕೋಂತಹುದು ಅಟ್ರಾಸಿಟಿ ಕೇಸ್ ಹಾಕ್ಸಂತಹುದು ಬೆದರ್ಸಂತ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅದು ಹೋಗ್ಲಿ ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ ಅದನ್ನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ನಾಲ್ಕು ಸಂಬಂಧಪಟ್ಟಂತ ಜಾಗ ಏನಿತ್ತು ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನು ಹಿಂದೆ ರವಿ ಅವರಿದ್ದಾಗ ಈ ಜಾಗ ಬೋಗಸ್ ಆಗಿದೆ ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿಸಿ ಅವರು ಡಿ ಕೆ ರವಿ ಅವರು ಆದೇಶ ಮಾಡಿದ್ರು ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ರಿ ನಾವು ವಾಸ ಮಾಡೋದಕ್ಕಂತ ಹೇಳಿದ್ರು ನೂರು ಕಲಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಕ್ಕೂ ಹೆಚ್ಚಿಗೆ ಜಾಗವನ್ನು ಸರ್ಕಾರ ಕಣ ಕಟ್ಟಿ ಅವ್ರ ಹೆಸರು ಮಾಡಿಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರ ಮುಳುಬಾಗಲು ಬಂಗಾರಪೇಟೆ ನಮ್ಮ ಕೋಲಾರ ಮುಳುಬಾಗಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಅವ್ರ ಸಾಗುವಳಿ ಸಾಗುವಳಿಕೆ ಪತ್ರ ಕೊಟ್ಟು ಅವರ ತಂದೆ ಅವರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಹೋಗಿ ತೆರವುಗೊಳಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನು ಜಾಗ ಇದೆ ಆ ಜಾಗವನ್ನು ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗೆ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನಾದ್ರು ದುಡ್ಡು ಗಿಟ್ಟಕೊಂಡಿದಾರೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ದಿನ್ನೆ ಮಗೈಯ ದಿನ್ನೆ ಸರ್ವೆ ನಂಬರ್ ಒಂದು ಸರ್ವೆ ನಂಬರ್ ಎರಡು ಸರ್ವೆ ನಂಬರ್ ಮೂರು ಸರ್ವೆ ನಂಬರ್ ನಾಲ್ಕು ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದು ಆ ಕೆರೆಗಳನ್ನ ಇವತ್ತು ನೋಡಿ ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಹದಿನಾರರಲ್ಲಿ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದ್ ಎಕರೆ ಇಪ್ಪತ್ತಾರು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರಿ ಗುಟ್ಟೆ ಅಂತಿದೆ ನಲವತ್ತೇಳರಲ್ಲಿ ಒಂದು ಎಕರೆ ಸರ್ಕಾರಿ ಕರಾಬ್ ಗುಟ್ಟೆ ಅಂತಿದೆ ನಲವತ್ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತ ಇದೆ ಮತ್ತೆ ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ ಅಂತ ಅಂತೇಳಿ ಅಲ್ಲಿ ನೀರು ನೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ ಆದ್ರೆ ಆ ಗುಂಡ್ತೋಪ್ ಇರ್ತಕ್ಕಂತ ಏನು ಜಾಗ ಇದೆ ಸರ್ವೆ ನಂಬರ್ ಮೂವತ್ತಾರು ಅನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದ್ದಾರೆ ಹದಿನೆಂಟು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟ್ ಆರ್ಚ್ ಅನ್ನ ಕಟ್ಕೊಂಡಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಸ್ಥಳೀಯ ಶಾಸಕರನ್ನ ಮತ್ತೆ ಸಿದ್ದರಾಮಯ್ಯ ಕೇಳಕ್ ಇಷ್ಟಪಡ್ತೀನಿ ರೈತರಿಗೆ ನೀವು ಭೂ ಮನೆಗಳಿಂದ ಇರ್ತಾ ಇರೋ ಅವ್ರಿಗೆ ನೀವು ಮೂವತ್ತಕ್ಕೆ ಸೈಟ್ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದವರು ಅದೇ ರೀತಿಯಲ್ಲಿ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ ಈ ರಾಜ್ಯದಲ್ಲಿ ಮನೆಗಳಿರ್ತಾ ಇರ್ತಕ್ಕಂಥದ್ದು ಜಾಗಗಳಿರ್ತಕ್ಕಂಥ ಸೈಟ್ಗಳು ಇರ್ತಾ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ ಅಂತವ್ರಿಗೆ ನೀವು ಸೈಟ್ ನಾವು ನಿಮ್ಮನ್ನ ಶಬಾಶನ್ ಆದ್ರೆ ನೀವು ನಿಮ್ಮ ಪಾರ್ಟಿ ಎಂಎಲ್ಎ ಸಪೋರ್ಟ್ ಮಾಡಕ್ ಹೋಗಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ನಾವು ಐವತ್ನಾಲ್ಕು ಎಕರೆ ಏನು ಸರ್ಕಾರಿ ಜಾಗ ಇದೆ ಇದನ್ನ ನೀವು ಒಂದು ಯಾರ ಬಿಲ್ಡರ್ಗೆ ಈ ಸರ್ಕಾರಿ ಜಮೀನುಗಳನ್ನ ತಿದ್ದುಪಡಿ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡ್ಕೊಂಡು ನಮ್ಗೆ ಮಾಡ್ಕೊಡಿ ಹೇಳ್ಬಿಟ್ಟು ಹೇಳಿ ಇಷ್ಟು ಕೊಡ್ತೀರಿ ಅಂತ ಹೇಳಿ ನಿಮ್ಮ ಹತ್ರ ವ್ಯಾಪಾರ ಕುತ್ಸ್ಕೊಂಡಿರ್ತಕ್ಕಂಥವ್ರ ಹೆಸರಿಗೆ ನೀವು ಇವತ್ತು ಅದನ್ನು ಮಾಡ ನೋಡಿದ್ರೆ ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ದಯಮಾಡಿ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ರವೀಂದ್ರ ಮಂತ್ರಿಗಳಿಗೆ ಹೇಳ್ತೀನಿ ಮತ್ತೆ ಏನು ನಮ್ಮ ಈ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು ನಿಮ್ಗೇನಾರು ಏನಾರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ ದಿನದಲಿತರ ಬಗ್ಗೆ ಬಡವರ ಬಗ್ಗೆ ಯಾವುದೇ ಜಾತಿಯ ಬಡವರ ಮನೆಗಳಿಂದ ಏನಾದ್ರು ನೀವು ಸರಿ ಇದ್ದಿದ್ರೆ ನಾವು ನಿಮ್ಮನ್ನ ಇದ್ರೆ ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಟರ್ ಮಾಡಿಕೊಂಡು ನಮಗೆ ಮಾಡ್ಕೊಡಿ ಅಂತ ಹೇಳಿದಾಗ ನೀವು ಬಿಲ್ಡರ್ ಸಪೋರ್ಟ್ ಮಾಡ್ತಾ ಇರತಕ್ಕಂಥ ಯಾವ ರೀತಿಯಾದಂತಹ ನ್ಯಾಯ ಇದೆ ಹಿಂದೆ ಡಿ ಕೆ ಅವರು ಆದೇಶ ಮಾಡಿರ್ತಕ್ಕಂಥದು ಅಂದ್ರೆ ಡಿ ಸಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದಾದ್ರೆ ಬೇರೆ ಜಾಗಗಳಲ್ಲಿ ಯಾರಾದರೂ ಯಾರಾದ್ರೂ ಬಡವರು ಕೆರೆ ಏನಾದ್ರು ಒಂದಡಿ ಹೋದ್ರೆ ನೀವು ಅವ್ರನ್ನ ತೆರವುಗೊಳಿಸ ಕೆಲಸಗಳನ್ನ ಮಾಡ್ತೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರಾದಂತಹ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾಯಣಸ್ವಾಮಿ ಅವರು ಅವ್ರು ಮಾಡಿರ್ತಕ್ಕಂಥ ಎಸ್ ಎನ್ ಸಿಟಿಯಲ್ಲಿ ಇರ್ಬೋದು ಆ ಗಾಲ್ಫಲ್ಲಿ ಇರಬಹುದು ಅದು ಅವ್ರು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವಾಗ ಅವಾಗ ಅವರು ಖರೀದಿ ಮಾಡ್ಕೊಂಡು ಯಾರ್ಯಾರು ಅದನ್ನ ಇದು ಕೊಟ್ಟಿದ್ದಾರೆ ಯಾರ್ಯಾರ ಹೆಸರು ಸ್ಯಾಂಕ್ಷನ್ ಮಾಡಿದ್ದಾರೆ ಯಾರ್ಯಾರು ಬೇರೆ ರಾಜ್ಯಗಳಿಂದ ಬಂದವರ ಹೆಸರಿಗೆ ಈ ಬಂಗಾರಪೇಟೆ ತಾಲೂಕಲ್ಲಿ ಓಟ್ ಹಾಕಿ ಇವ್ರನ್ನ ಎಂ ಎಲ್ ಎ ಮಾಡಿರೋ ಬಿಟ್ಟು ಅವರು ಪೋಲ್ಟ್ರಿ ಫಾರಂಗಳಲ್ಲಿ ಕೆಲಸ ಮಾಡೋಂಥವ್ರನ್ನ ಮತ್ತೆ ಅವರು ಎಸ್ ಎನ್ ಸಿಟಿಯಲ್ಲಿ ಕೆಲಸ ಮಾಡಂತವ್ರನ್ನ ಮತ್ತೆ ಇಲ್ಲೇನು ಎಸ್ ಎನ್ ರೆಸಾರ್ಟ್ ಇದೆ ಇದರಲ್ಲಿ ಕೆಲಸ ಮಾಡಂತವ್ರ ಹೆಸರುಗಳಿಗೆ ನೀವು ಇವತ್ತೇನು ಸಾಗುವಳಿ ಪತ್ರಗಳನ್ನ ನೀವು ಮಾಡಿದಿರಿ ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ ಮತ್ತೆ ನಿಮ್ ತಾಯಿ ಹೆಸರಲ್ಲಿ ಸರ್ಕಾರಿ ಕಲ್ಲು ಬಂಡೆ ಹೇಳ್ಬಿಟ್ಟು ಏನಿದೆ ಅದನ್ನ ನೀವೆಲ್ಲ ಒಟ್ಟು ಕುಟುಂಬ ಅಂತ ಹೇಳಿದಾಗ ನಿಮ್ಮ ಹೆಸರಲ್ಲಿ ನೂರಾರು ಎಕರೆ ಜಮೀನು ಇದ್ದಾಗ ನಿಮ್ಮ ತಾಯಿ ಹೆಸರಿಗೆ ಸರ್ಕಾರಿ ಕಲ್ಲು ಬಂಡೆ ನೀವು ಅವ್ರು ನಿಮ್ಮ ತಾಯಿ ಹೆಸ್ರಿಗೆ ನೀವು ಮಾಡ್ಕೊಂಡ್ರಿ ನಾಲ್ಕು ಎಕರೆ ಮೇಲ್ಪಟ್ಟು ಯಾರ ಹೆಸರಲ್ಲಿ ಆದರೂ ಇದ್ರೆ ಆ ಕುಟುಂಬದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಸಾಗಬಳ್ಳಿ ಪತ್ರ ಕೊಡ್ಕೊಡುದು ಅಂತ ಹೇಳ್ಬಿಟ್ಟು ಹೇಳಿದೆ ಕಾನೂನಿದೆ ಇದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ರಿ ಇದು ನಿಜಕ್ಕೂ ಇದು ಜನರಕ್ಕೂ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ರಿ ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನು ಏನಾದರೂ ನೀವು ಕ್ಯಾಬಿನೆಟ್ನಲ್ಲಿ ಇಟ್ಟು ಇವರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡಿಕೊಡೋದೇ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡಿಕೊಂಡು ಅವರ ಜಾಗಗಳಲ್ಲಿ ಇದ್ದಾರೆ ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರತಕ್ಕಂಥದು ಕೆರೆ ಅಂತ ಅಂಗಳ ಅಂತ ಅವರು ತೆರವುಗೊಳಿಸ್ತಾ ಇರ್ತಕ್ಕಂಥ ಇದನ್ನೆಲ್ಲ ಮಾಡ್ತಾ ಇದ್ದೀರಿ ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನ ಕೊಡಬೇಕು ಅವ್ರಿಗೆ ನ್ಯಾಯ ಕೊಡಬೇಕು ನೀವು ಎಂಎಲ್ ಎಗ್ ಒಂದು ಕಾನೂನು ಒಂದು ಕಾನೂನು ನಿಮ್ಮ ಒಂದು ಕಾನೂನು ಈ ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಕಾನೂನು ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನ ಮಾಡ್ತೀರಿ ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಏನು ಅನ್ಯಾಯ ಬಡವರನ್ನ ಮತ್ತೆ ರೈತರನ್ನ ನೀವು ಮಾಡ್ತಾ ಇದೀರಿ ನಿಮಗೆ ತಾಕತ್ತಿದೆ ಸಿದ್ದರಾಮಯ್ಯ ರವೀಂದ್ರ ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣಬೈರೇಗೌಡರು ಕೇಳೋದಿಷ್ಟೇ ನಿಮಗೆ ತಾಕತ್ತಿದೆ ಈ ಜಾಗವನ್ನ ಏನು ಗಾಲ್ಫಲ್ಲಿ ಇದೆ ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇದೆ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆರೇವರ್ ಏನ್ ಫೆನ್ಸಿಂಗ್ ಹಾಕಿದ್ರು ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪೇಟೆ ತಾಲೂಕು ಇರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು ಅವರಿಗೆ ನಿವೇಶನ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯಿ ಮಾಡ್ತೀನಿ